ಸರ್, ದಿನೇ ದಿನೇ ನಾವು ಹೆಣ್ಮಕ್ಳದ್ದು ಇದು ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚುತ್ತಾನೆ ಇವೆ. ನಮ್ಗೆ ರಕ್ಷಣೆ ಬೇಕು ಹೆಣ್ಮಕ್ಳಿಗೆ, ನಮ್ಮ ಮಹಿಳಾ ಮಣಿಗಳಿಗೆ ರಕ್ಷಣೆ ಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು. ಹೆಣ್ಮಕ್ಳನ್ನ ನೀವು ರಕ್ಷಿಸಿ, ರಕ್ಷಿಸೋದು ನಿಮ್ಮೆಲ್ಲರ ಹೊಣೆ. ನಮಗೂ ಕೂಡ ಸಮಾಜದಲ್ಲಿ ಒಂದು ಸ್ಥಾನ ಕೊಟ್ಟು ಒಂದು ಗೌರವಯುತವಾಗಿ ನೋಡಿದ್ರೆ ನಮ್ಗೆ ಅಷ್ಟೇ ಸಾಕು ಸರ್.
ಒಕ್ಕೂಟದಿಂದ ಎಲ್ಲಾ ಮಹಿಳೆಯರು ಸೇರಿ ಈ ಒಂದು ಅತ್ಯಾಚಾರ ಮಾಡಿರುವ ಬಗ್ಗೆ, ಈ ಒಂದು ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಈ ದಿನ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ ಸರ್. ಈ ಒಂದು ದಿನದ ಪ್ರತಿಭಟನೆಯಲ್ಲಿ ನಾವು ಮಾಡಿದಂತ ಪ್ರತಿಭಟನೆಯು ಅದು ಶಾಶ್ವತವಾಗಿರ್ಬೇಕು. ಎಲ್ಲ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು, ಅತ್ಯಾಚಾರದಿಂದ ಈ ಮುಕ್ತಿ ಪಡಿಬೇಕು ನಾವು. ಆದ್ರಿಂದ ಈ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಸರ್.
ಈಗ ಎಲ್ಲಿ ಮನವಿ ಕೊಟ್ಟಿದ್ದೀರಾ?
ಮನವಿ ಪತ್ರ ತಹಸೀಲ್ದಾರ್ ಅವರಿಗೆ ಈಗ ಹೋಗಿ ಕೊಡ್ತೀವಿ.
ಈಗ ಎಲ್ಲಿಂದ ಪ್ರೊಸೆಷನ್ ಬಂತಿದ್ದು?
ಈಗ ನಾವು MGSV ಕಾಲೇಜಿನಿಂದ ಈ ರಾಜ್ಕುಮಾರ್ ರಸ್ತೆಯ ಬದಿಯಿಂದ ಬಂದು ಈ ಅಂಬೇಡ್ಕರ್ ಸರ್ಕಲ್ ಬಂದು ಮತ್ತೆ ನಾವೀಗ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅಲ್ಲಿ ಮನವಿ ಪತ್ರ ಸಲ್ಲಿಸುವಂತವರಾಗಿರ್ತೇವೆ.
ಇದು ಕೊಳ್ಳೇಗಾಲ ತಾಲೂಕು ಒಕ್ಕೂಟ ಮಾತ್ರ ಇದೆಯಾ, ಇಡೀ ಜಿಲ್ಲೆ ಇದೆಯಾ, ಚಾಮರಾಜನಗರ ಜಿಲ್ಲೆಯವರು?
ಕೊಳ್ಳೇಗಾಲ ತಾಲೂಕು ಹಾಗೂ ಹನೂರು ಮತ್ತು ಯಳಂದೂರು ತಾಲೂಕು ಮಹಾ ಒಕ್ಕೂಟದಿಂದ ಸೇರಿ ಬಂದಿರ್ತೇವೆ.
Okay, thank you, thank you.
ಸಂಸ್ಥೆಯ ವಲಯ ಸಂಯೋಜಕನಾಗಿ ಕೊಳ್ಳೇಗಾಲ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಪ್ರತಿಭಟನೆ ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದ್ರೆ, ಕಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ಆಗಿರ್ತಕ್ಕಂತಹ ಅತ್ಯಾಚಾರ ಮತ್ತು ಕೊಲೆಯನ್ನ ಪ್ರತಿಭಟಿಸಿ ನಾವು ಖಂಡಿಸಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಉದ್ದೇಶ ಏನಂದ್ರೆ, ಯಾರು ಆರೋಪಿಗಳಿದ್ದಾರೆ ಅಥವಾ ಅಪರಾಧಿಗಳಿದ್ದಾರೆ, ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಗಲ್ಲು ಶಿಕ್ಷೆ ಆಗಬೇಕು. ಮತ್ತೆ ನಮ್ಮ ಮಹಿಳೆಯರಿಗೆ ಇಡೀ ನಮ್ಮ ಭಾರತ ದೇಶದಲ್ಲಿ ಒಂದು ರಕ್ಷಣೆಯನ್ನ ಸಿಗಬೇಕು. ಇದು ಆ ಕಾಲದಿಂದ ಇಲ್ಲಿ ತನಕ ಮುಂದುವರಿತಾ ಬಂದಿದೆ. ಇದಕ್ಕೆ ಕೊನೆಯಲ್ಲಿ ಅನ್ನೋಂಥ ಒಂದು ರೀತಿಯಲ್ಲಿ ನಾವು ಈ ಒಂದು ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ಕೊಟ್ಟು, ಘನ ಸರ್ಕಾರದಲ್ಲಿ ಮಹಿಳೆಯರಿಗೆ ರಕ್ಷಣೆ ಕೊಡುವಂತಹ ಒಂದು ಮಹತ್ವವಾದಂತಹ ಒಂದು ಕಾನೂನು ಕಠಿಣವಾಗಿ ತಗೊಂಡು, ಯಾರು ಈ ಥರ ಇನ್ನು ಮುಂದೆ ಆದರೂ ಸರಿ, ಈಗ ಮಾಡಿರೋರ್ಗಾದ್ರೂ ಸರಿ, ಅಪರಾಧಿಗಳಿಗೆ ಕಠಿಣವಾದಂತಹ ಮರಣದಂಡನೆ ಶಿಕ್ಷೆ, ಜೀವಾವಧಿ ಶಿಕ್ಷೆನ ವಿಧಿಸಬೇಕು ಅನ್ನೋಂಥ ಉದ್ದೇಶದಿಂದ ನಾವು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಎಲ್ರಿಗೂ ವಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you sir.